ಮೀನು ಈಜಿತು ಏಕೆ, ಹಕ್ಕಿ ಹಾರಿತು ಏಕೆ, ಕಡಲು ಮೊರೆಯಿತು ಏಕೆ, ಮೊಗ್ಗರಳಿತೇಕೆ, ನಾವೇ ಚಲಿಸುವುದೇಕೆ, ತಾರೆ ಮಿನುಗುವುದೇಕೆ, ಏಕೆಂದರದೆ ಬದುಕು ಮುದ್ದುರಾಮ, ಏಕೆಂದರದೆ ಬದುಕು ಮುದ್ದುರಾಮ.
ಕನ್ನಡ ಮನಸ್ಸಿನ ಕನ್ನಡಿಗರಿಗೆ ನಮಸ್ಕಾರ. ಮುದ್ದುರಾಮನ ಪದ್ಯ ನೀವು ಕೇಳಿದ ತಕ್ಷಣದಲ್ಲೇ ನೀವು ಆಲೋಚನೆ ಮಾಡ್ತಿದ್ದೀರಾ, ನಿಜ, ಮೀನು ಯಾಕೆ ಈಜುತ್ತೆ, ಹಕ್ಕಿ ಯಾಕೆ ಹಾರುತ್ತೆ, ತೆಪ್ಪ ಯಾಕೆ ತೇಲುತ್ತೆ, ಇವೆಲ್ಲ ಕೇಳ್ತಿದ್ದೀರಾ. ನೋಡಿ, ಸೃಷ್ಟಿಸಿದವನ ಅವನ ರೂಪ, ಅವನ ಗುಣ ಇವೆಲ್ಲವೂ ಕೂಡ ನಮಗೆ ಸಾಹಿತ್ಯಿಕ ರೂಪದಲ್ಲಿ ಸಿಕ್ಕಿದೆಯೇ ಹೊರತು ನಮ್ಮ ಕಣ್ಣಿಗೆ ನೇರ ಸಿಕ್ಕಿಲ್ಲ. ಅವನ ಲೀಲೆಗಳು, ಅವನ ಸೃಷ್ಟಿಯನ್ನು ಮಾತ್ರ ನಾವು ಅರ್ಥೈಸಿಕೊಳ್ಳಬಹುದು. ಮಿಕ್ಕಂತೆ ಅವನದು ಎಲ್ಲವೂ ಕೂಡ ಅರ್ಥೈಸ್ಕೊಳ್ಳೋದಕ್ಕೆ ನಮಗೆ ಗಾಢ, ಅವನೇ ನಿಗೂಢ, ಭೇದಿಸಿದಷ್ಟು ಜೇಡ. ಹಾಗಾಗಿ ಇಂಥ ಕೌತುಕ ಯಾರಿಗೆ ಬೇಡ? ಬೇಕು. ಆದರೆ ನಾವೇನೆಲ್ಲ ಯೋಚಿಸಕ್ಕೆ ಹೋದರೂ ನಮ್ಮ ಕಣ್ಣಿಗೆ, ನಮ್ಮ ಎದೆಗೆ, ನಮ್ಮ ಬುದ್ಧಿಗೆ ಅರ್ಥವಾಗದ ಮೋಡ. ಅದನ್ನು ಸುಲಭವಾಗಿ ತಿಳ್ಕೋಬೇಕು ಅಂತ ಹೇಳಿದರೆ, ಈ ಬದುಕಿನ ಇಂಥ ಲೀಲಾ ವಿನೋದಗಳನ್ನು ತಿಳ್ಕೋಬೇಕಾದ್ರೆ ನಮ್ಮ ಡಿ ವಿ ಜಿ ಅವರು ಹೇಳಿರುವಂತಹ ನಿವೇದನಾ ಕನ್ನಡ ಪದ್ಯವನ್ನು ಕೇಳಿ. ಮೇಲೆ ನೋಡೆ ಕಣ್ಣ ತಣಿಪ ನೀಲಪಟದಿ ವಿವಿಧ ರೂಪ ಜಾಲಗಳನ್ನು ಬಣ್ಣಿಸಿರ್ಪ ಚಿತ್ರ ಚತುರನಾರ್ ಕಾಲದಿಂದ ಮಾಸದ ವಿಚಿತ್ರ ವೆಸಪನಾರ್ ಸುತ್ತು ಪಳವ ಶೈಲಗಣದ ಕೊತ್ತಳಂಗಳಿಟ್ಟು ಕಡಲ ಸುತ್ತಗಟ್ಟಿ ಕೋಟೆ ಇದನ್ನು ಕಲ್ಪಿಸಿರ್ಪನಾರ್ ವಸ್ತುಚಯವ ನಿಂತು ರಚಿಪ ಶಿಲ್ಪಿ ವರ್ಯನಾರ್ ಗಿರಿಯ ತೊರೆಯ ಬನದ ಹೊಲದ ಬೆರಗಿನಿಂದೆ ಮೃಗದ ಖಗದ ಮೆರೆತದಿಂದಲೀ ವಿಹಾರ ಭವನವೆಸಪನಾರ್ ಮರೆಯಲಿರ್ದು ಸೊಗವ ನಿಂತು ಕವಿಸುತಿರ್ಪನಾರ್ ಜ್ಯೋತಿಗಳನ್ನು ಗಗನ ತಲದಿ ಗೀತೆಗಳನ್ನು ವಿಹಗ ಮುಖದಿ ಪ್ರೀತಿಗಳನ್ನು ಜನರ ಮನದಿ ತೋರುತಿರ್ಪನಾರ್ ಅವನ ಕೃತಿಯ ನೋಡಿ ಮಣಿವೆ, ಅವನ ದನಿಯ ಕೇಳಿ ನಲಿವೆ, ಅವನ ಭಿಕ್ಷೆಯುಂಡು ಬೆಳೆವೆ, ಅವನ ಅರಿವೆವು, ಅವನ ಲೀಲೆಗಳನ್ನು ಕಾಣ್ಬೆ, ಅವನ ಕಾಣೆವು. ಅಟ್ಟೆ. ಅದಕ್ಕೋಸ್ಕರವಾಗಿ ಇದು ಮುರಹರನ ಲೀಲೆಗೋಸಗ ಉದಯಿಸಿದ ಜಗ ಅನ್ನೋದು ಮರಿಬೇಡಿ. ಈ ಜಗದ ಎಲ್ಲ ಜೀವಿಗಳ ಚಲನವಲನಗಳೆಲ್ಲವೂ ಕೂಡ ನಮ್ಮ ಕಣ್ಣಿಗೆ ಚಿತ್ರ ಸಚಿತ್ರ, ಚಿತ್ತಕ್ಕೆ ಚೇತೋಹಾರಿ ಅಷ್ಟೇ. ಕೌತುಕದ ಮೂಲಕ ನಾವು ಕೂಡ ಬೆರಗಿನಿಂದ ಕಾಣತಕ್ಕಂಥದ್ದೊಂದೇ ನಮ್ಮ ಬದುಕಿನಲ್ಲಿ ನಾವು ಕಂಡುಕೊಂಡಿರುವ ಮಾರ್ಗ. ನಮಸ್ಕಾರ.